ಹಲೋ ವೀವರ್ಸ್, ಎಲ್ಲೇಗಿದ್ದೀರಾ? ಸೂಪರಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಕ್ಲೀನಿಂಗ್ ಪ್ರೊಸೆಸರ್ ನಡೀತಾ ಇದೆ. ಹಬ್ಬದ ಬ್ಯುಸಿ ಕ್ಲೀನಿಂಗ್ ಎಲ್ಲ ಡೀಪ್ ಕ್ಲೀನಿಂಗ್ ನಡೀತಾ ಇದೆ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಎಲ್ಲ ಹಬ್ಬದ ಕ್ಲೀನಿಂಗ್ ನಡೀತಾ ಇರುತ್ತೆ. ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಯಾರೆಲ್ಲ ವ್ಲಾಗ್ ನೋಡ್ತಾ ಇದ್ದೀರಾ. ಹಾಗೆ ಬನ್ನಿ, ಇವತ್ತು ಏನೆಲ್ಲ ಕ್ಲೀನಿಂಗ್ ಆಯಿತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ನಾನು ಮತ್ತು ನನ್ನ ಮಗ ಇವಾಗ ಹಬ್ಬದ ಕ್ಲೀನಿಂಗ್ ಮನೆ ಲಾಗ್ ಮಾಡಿಕೊಂಡು ಹಾಗೆ ಕ್ಲೀನಿಂಗ್ ನಡೀತಾ ಇದೆ. ಇವಾಗ ಮನೆಯೆಲ್ಲ ನೀಟಾಗಿ ಧೂಳೆಲ್ಲ ತೆಗ್ದಿದ್ದಾಯಿತು. ಧೂಳೆಲ್ಲ ತೆಗ್ದಾದ್ಮೇಲೆ ಇವಾಗ ನೀಟಾಗಿ ಎಲ್ಲ ಮನೆಯೆಲ್ಲ ಒಂದು ಕಡೆಯಿಂದ ಡೀಪ್ ಕ್ಲೀನಿಂಗ್ ನಡೀತಾ ಉಂಟು. ಈಗ ಅವನು ಕಿಟಕಿಗಳು, ಬೀರು, ಶೋ ಪೀಸಸ್ ಏನೆಲ್ಲ ಇರುತ್ತೆ ಅದೆಲ್ಲ ತೆಗೆದು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ಮತ್ತು ರೂಮಲ್ಲಿ ಏನೆಲ್ಲ ಇರುತ್ತೆ ಆ್ಯಕ್ಸಸರಿ ಮತ್ತು ಬಟ್ಟೆ ಎಲ್ಲ ತೊಗೊಂಡು ಈಚೆ ಎಲ್ಲ ಹಾಕಿದ್ದೀವಿ. ಈಚೆ ಹಾಕ್ಬಿಟ್ಟು ನೀಟಾಗಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾ ಇದ್ದೀವಿ. ಹಾಗೆ ಫ್ರಿಜ್ಜು ಕೂಡ ನೋಡ್ತಾ ಇರ್ಬೋದು, ಡೀಪ್ ಕ್ಲೀನಿಂಗ್ ಎಲ್ಲ ನೀಟಾಗಿ ಉಜ್ಜಿ ಸೀಟಿ ತೊಳೆದು ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿತ್ತು ಗೊತ್ತಾ. ಫ್ರಿಜ್ಜು ಕೂಡ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ ಹಾಗೆ ಸೆಟ್ ಮಾಡಬೇಕು ಇವಾಗ. ಮತ್ತು ತರಕಾರಿ ಇಡೋಂಥ ಬಾಕ್ಸಸ್ ಎಲ್ಲ ಇತ್ತಲ್ಲ, ಅದನ್ನು ನೀಟಾಗಿ ಎಲ್ಲ ವಾಶ್ ಮಾಡಿ ಆಚೆ ಹೊರಗಡೆ ಇಟ್ಟಿದ್ದೀನಿ ನೀರೆಲ್ಲ ಸೋರ್ಲೆ ಅಂತ. ಅದೆಲ್ಲ ಸ್ವಲ್ಪ ನೀರೆಲ್ಲ ಡ್ರೈ ಆಗಿ ಸ್ವಲ್ಪ ಒಣಗಿದ ಮೇಲೆ ತಂದು ಅದನ್ನು ಕೂಡ ಫ್ರಿಜ್ಜಿಗೆ ಜೋಡಿಸ್ಬೇಕು. ನೋಡ್ತಾ ಇದ್ದೀರಲ್ಲ, ಇಷ್ಟೆಲ್ಲ ತೊಳೆದು ಕ್ಲೀನ್ ಮಾಡಬೇಕು. ಎಲ್ಲ ಫ್ರಿಜ್ಜಿಂದ ತೆಗೆದು ಈಚೆ ಇಟ್ಟಿದ್ದೀನಿ. ಐಟಮ್ಸ್ ಎಲ್ಲ ತೆಗೆದು ನೀಟಾಗಿ ಇಟ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಇವಾಗ ನೋಡ್ತಿದ್ದೀರಲ್ಲ, ಫ್ರಿಜ್ಜು ಐಸ್ ಬಾಕ್ಸ್ ಇರ್ಬೋದು ಮತ್ತು ತರಕಾರಿ ಇಡುವಂಥ ಬಾಕ್ಸ್ ಎಲ್ಲ ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಮತ್ತು ಹಾಗೆ ನಮ್ಮ ಆಡು ಮರಿ ಕೂಡ ಅದನ್ನು ಕೂಡ ಈಚೆ ಹೊರಗಡೆ ಹಾಕಿದ್ದೀನಿ, ಅದನ್ನು ಕೂಡ ಮೇಯ್ತಾ ಇದೆ. ಹಾಗೆ ಮೇಲ್ಗಡೆನೂ ಕೂಡ ಬಟ್ಟೆ ಕ್ಲೀನಿಂಗ್ ನಡೀತಾ ಉಂಟು. ಮತ್ತು ಮನೆಯಲ್ಲೆಲ್ಲ ಏನೆಲ್ಲ ಗೊಂಬೆಸ್ ಮತ್ತು ಹೂವು, ಫ್ಲವರ್ಸು, ದಿಂಬು, ಫಿಲೋ ಕವರ್ಸ್, ಬೆಡ್ಶೀಟ್, ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ಕ್ಲೀನಿಂಗ್ ಆಗ್ತಾ ಇದೆ. ಎಲ್ಲ ತೊಳೆದು ನೀಟಾಗಿ ಬೆಡ್ಶೀಟ್ಗಳೆಲ್ಲ ಒಗೆದು ಕಾಲು ಸೀಟ ಮ್ಯಾಟಿಂದ ಹಿಡಿದು ಎಲ್ಲ ಕ್ಲೀನಿಂಗ್ ಆಗ್ತಾ ಇದೆ. ಅಂತೂ ಇಂತೂ ಫೈನಲಿ ಮನೆ ಕ್ಲೀನಿಂಗು ಒಂದು ಅರ್ಧ ಭಾಗ ಕಂಪ್ಲೀಟಾಗಿ ಮುಗಿಸಿದ್ವಿ. ಇವಾಗ ನೈಟ್ ಬಂದು ಮಕ್ಕಳೆಲ್ಲ ಓದ್ಕೋತಾ ಇದ್ದಾರೆ, ಒಬ್ಬ ಹಾಗೆ ಮೊಬೈಲ್ ನೋಡ್ತಾ ಇದ್ದಾನೆ. ಹಾಗೆ ಹೂವು ಎಲ್ಲ ತೊಗೊಂಡು ಬಂದು ಮನೆ ಒಳಗಡೆ ಸೋಪ್ ಪೀಸಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ವಲ್ಲ, ಅದನ್ನೆಲ್ಲ ಜೋಡ್ಸೋಣ ಅಂತ ಅಂದ್ಬಿಟ್ಟು ತಂದಿಟ್ಟಿದ್ದೀವಿ. ಹಾಗೆ ಮನೆ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಆಯಿತು. ಕ್ಲೀನ್ ಆದಮೇಲೆ ಮನೆಯೆಲ್ಲ ಒಂದು ರೌಂಡ್ ಎಲ್ಲ ಒರೆಸ್ದೆ. ಹಾಗೂ ಪಿಲ್ಲೋ ಕವರೆಲ್ಲ ಬಿಚ್ಚಿಟ್ಟಿದ್ನಲ್ಲ, ಅದೆಲ್ಲ ನಾಳೆ ತುಂಬಬೇಕು, ಯಾಕೆಂದರೆ ಇನ್ನೂ ಪಿಲ್ಲೋ ಕವರ್ಗಳೆಲ್ಲ ಒಣಗಿಲ್ಲ, ಅದಷ್ಟು ಬ್ಯಾಲೆನ್ಸ್ ಇದೆ. ಬಟ್ಟೆ ಎಲ್ಲ ಒಗ್ದಿದ್ವಲ್ಲ, ಅವೆಲ್ಲ ತೊಗೊಂಡು ಬಂದು ನೀಟಾಗಿ ಇವಾಗ ಮಡ್ಚಿಡ್ತಾ ಇದ್ದೀನಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ಮಾರನೇ ದಿನದ ಲಾಗು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರವೆ ಇಡ್ಲಿ ಮಾಡೋಣ ಮತ್ತು ಕಾಯಿ ಚಟ್ನಿ ಹಾಗೆ ಕಾಳಿನ ಪಲ್ಯ ಮಾಡೋಣ ಅಂದ್ಬಿಟ್ಟು ಇವತ್ತಿನ ಬ್ರೇಕ್ಫಾಸ್ಟು ರೆಡಿ ಮಾಡ್ತಾಯಿದ್ದೀನಿ. ನಾನು ರವೆ ಇಡ್ಲಿಗೆ ಒಗ್ಗರಣೆ ಹಾಕ್ಕೊಂಡು ರವೆ ಹುರ್ಕೊತಾ ಇದ್ದೀನಿ. ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಎಲ್ಲ ಹಾಕ್ಕೊಂಡು ನಾನು ಇವಾಗ ನೀಟಾಗಿ ರವೆನ ಹುರ್ಕೊತಾ ಇದ್ದೀನಿ. ಮೀಡಿಯಮಾಗಿ ಹುರ್ಕೋಬೇಕು. ಉಪ್ಪಿಟ್ಟಿಗೆ ರವೆ ಹುರಿತೀವಲ್ಲ ಆ ರೀತಿ ಹುರಿಯೋಕೆ ಹೋಗ್ಬಾರ್ದು. ಮೀಡಿಯಮಾಗಿ ರವೆ ಹುರ್ಕೊಂಡು ರವೆ ಇಡ್ಲಿ ಮಾಡ್ಕೊಂಡು ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. ಇದು ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೊಳ್ಳುವಂಥ ರೆಸಿಪಿ. ನೀವು ಕೂಡ ಮನೇಲಿ ಒಂದು ಸಾರಿ ಟ್ರೈ ಮಾಡಿ, ರವೆ ಇಡ್ಲಿ ಸೂಪರಾಗಿ ಬರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಎಲ್ಲ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸದ್ಯಕ್ಕೆ ಇವಾಗ ನಾನು ಕೊತ್ತಂಬರಿ ಸಬ್ಸಿಗೆ ಏನು ಆ್ಯಡ್ ಮಾಡಿಲ್ಲ. ಇದಿಷ್ಟು ಒಗ್ಗರಣೆ ಮಾಡಿಕೊಂಡು ಇವಾಗ ನಾನು ರವೆ ಇಡ್ಲಿ ಹಿಟ್ಟನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವಾಗ ಹುರ್ಕೊಂಡಿದ್ದಾಯಿತು. ಗಟ್ಟಿ ಮೊಸರು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಚಿಟಿಕೆ ಸೋಡಾ. ಮೇನ್ ಇದಕ್ಕೆ ಬ್ಯಾಟರ್ ಬಂದು ಸ್ವಲ್ಪ ಸೋಡಾ ಹಾಕಲೇಬೇಕು. ಸೋಡಾ ಹಾಕಿಲ್ಲ ಅಂದರೆ ರವೆ ಇಡ್ಲಿ ಬರೋದೇ ಇಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು, ಇವಾಗ ನಾನು ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ಉಪ್ಪು, ಸ್ವಲ್ಪ ಚಿಟಿಕೆ ಸೋಡಾ ಹಾಕಿ ರವೆ ಇಡ್ಲಿ ಬ್ಯಾಟರ್ ರೆಡಿಯಾಗಿದೆ. ಇವಾಗ ರವೆ ಇಡ್ಲಿ ಒಂದು 10 ನಿಮಿಷ ಹಾಗೆ ಬಿಟ್ಟಿದೆ ನೆನೆಲಿ ಅಂತಂದ್ಬಿಟ್ಟು ಇವಾಗ ಇಡ್ಲಿ ಪ್ಲೇಟ್ನ ಇಟ್ಟು ಇವಾಗ ಇಡ್ಲಿಗೆ ಹಾಕ್ತಾಯಿದ್ದೀನಿ. ಇವಾಗ ಬೇಗ ಒಂದು 10 ನಿಮಿಷ ಬೆಂದರೆ ಸಾಕು, ಈ ರವೆ ಇಡ್ಲಿ ಸೂಪರಾಗಿರುತ್ತೆ. ಇವಾಗ ಪ್ಲೇಟ್ಗೆಲ್ಲ ಸಂಪಣ ಊದು ಇವಾಗ ಮುಚ್ಚಿಡ್ತೀನಿ ಬೇಯಲಿಕ್ಕೆ. ನೋಡಿ, ಈ ರೀತಿ ಬ್ಯಾಟರ್ ರವೆ ಇಡ್ಲಿದು ಬ್ಯಾಟರ್ ಇದ್ದರೆ ಸೂಪರಾಗಿ ಬರುತ್ತೆ ರವೆ ಇಡ್ಲಿ. ನೀವು ಕೂಡ ಇದೇ ರೀತಿ ಮಾಡಿ ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಲಾಗು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಲಿಕ್ಕೆ. ಓಕೆ, ಇವಾಗ ಫೈನಲಿ ಹಾಕಿ ಇವಾಗ ಇಡ್ಲಿ ಒಂದು 10 ನಿಮಿಷ ಒಂದು ಹಬೆಲಿ ಬೇಯಲಿ. ಇವಾಗ ಇನ್ನೊಂದು ಸೈಡು ಒಣಕಾಳಿನ ಪಲ್ಯ, ಕಡಲೆಕಾಳು ಮತ್ತು ಅಲಸಂದೆ ಕಾಳಿನ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಬೇಯಿಸಿ ಬಸ್ತಿಟ್ಕೊಂಡಿದ್ದೀನಿ ಉಪ್ಪಾಕಿ. ಇವಾಗ ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಬೆಳ್ಳುಳ್ಳಿ ಎಲ್ಲ ಕಾಯಿ ತುರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಕೂಡ ರೆಡಿ ಆಯಿತು. ಇವಾಗ ಫೈನಲಿ ಕಾಳಿನ ಪಲ್ಯ ಕೂಡ ರೆಡಿ ಆಯಿತು. ಕಾಳಿನ ಪಲ್ಯ ಜೊತೆ ಕಾಯಿ ಚಟ್ನಿ ಹಾಗೆ ಇಡ್ಲಿ, ರವಾ ಇಡ್ಲಿ ಸೂಪರಾಗಿದೆ. ಇವತ್ತಿನ ಲಾಗು ರವೆ ಇಡ್ಲಿ ಮೂಲಕ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಏನೆಲ್ಲ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ಲಾಗಲ್ಲಿ ನಿಮಗೆ ಹೇಳ್ತೀನಿ, ಓಕೆನಾ? ಇವತ್ತಿನ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ ರವೆ ಇಡ್ಲಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಎಲ್ಲ ಹಾಕ್ಕೊಂಡು ತಿಂತಾ ಇದ್ದೀವಿ. ಬನ್ನಿ ಮತ್ತೆ ಸಿಗೋಣ ಏನೆಲ್ಲ ಆಯಿತು ಅನ್ನೋ ಮೂಲಕ. ಓಕೆ, ನೆಕ್ಸ್ಟು ಹಬ್ಬಕ್ಕೆ ಶಾಪಿಂಗ್ ಲಾಗ್ ಎಲ್ಲ ಇರುತ್ತೆ. ಶಾಪಿಂಗ್ ಏನೆಲ್ಲ ಮಾಡಿದೆ ಅನ್ನೋದನ್ನು ಕೂಡ ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ತೀನಿ, ಓಕೆನಾ? ಬಾಯ್.
ರಮ್ಯಾಗೆ ಅಶ್ಲೀಲವಾಗಿ ನಿಂದನೆ ಕೇಸ್, 11 ಮಂದಿಯನ್ನ ಬಂಧನಗಳಲ್ಲಿ ವಿಚಾರಣೆ ನಡೆಸಲಾಗಿ ಐದು ಐದಿಗೆ ಪ್ರಜ್ವಲ್ಗೆ ಜೀವಿತಾವಧಿ ಶಿಕ್ಷೆಗೆ ಸಂಬಂಧಪಟ್ಟಂತಹ ಸುದ್ದಿ. ರೇಪ್ ಕೇಸ್ನಲ್ಲಿ ಪ್ರಜ್ವಲ್ಗೆ ಜೀವನ ಪರ್ಯಂತ ಶಿಕ್ಷೆ ಸಿಕ್ಕಿದೆ. ಇನ್ನು ಕೋರ್ಟ್ ತೀರ್ಪಿನಲ್ಲಿ ಸಂಸ್ಕೃತದ ಶ್ಲೋಕವನ್ನ ಉಲ್ಲೇಖಿಸಲಾಗಿದೆ. ತೀರ್ಪಿನ ಮೊದಲ ಸಾಲಿನಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಉಲ್ಲೇಖ ಮಾಡಲಾಗಿದೆ. ಮಹಿಳೆಯರನ್ನ ಎಲ್ಲಿ ಪೂಜಿಸ್ತಾರೋ ಅಲ್ಲಿ ದೈವ ನೆಲೆಸುತ್ತೆ. ಮಹಿಳೆಯನ್ನ ಗೌರವಿಸದ ಸ್ಥಳದಲ್ಲಿ ಯಾವ ಪೂಜೆ ಫಲ ಕೊಡಲ್ಲ ಅಂತ ಸಂಸ್ಕೃತದ ಶ್ಲೋಕ ಉಲ್ಲೇಖಿಸಿ ಪ್ರಜ್ವಲ್ಗೆ ನೀತಿ ಪಾಠ ಮಾಡಲಾಗಿದೆ. ಒಂದು ಕೇಸಲ್ಲಿ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಇನ್ನು ಶಿಕ್ಷೆ ಇನ್ನೂ ಇದೆ, 3 ಕೇಸ್ಗಳು ಬಾಕಿ ಇದೆ. ಈ ಮಧ್ಯೆ ಪ್ರಜ್ವಲ್ಗೆ ಮುಂದಿರುವಂತಹ ಆಯ್ಕೆಗಳೇನು ಅನ್ನೋದು ಈಗ ಅನೇಕರ ಪ್ರಶ್ನೆ ಆಗಿದೆ.